ಸಂದೀಪಣ್ಣ, ಮೊನ್ನೆ ತಾನೇ ಒಂದು ಹೊಸ ಕಾರ್ ತಗೊಂಡ್ರಲ್ಲ, ಯಾವ್ದಣ್ಣ ಅದು?
ಇದೆ.
ಇದೆ ಅಂದರೆ?
Thar ನಾನು ತಗೊಂಡಿದ್ದು Thar L X T diesel variant manual.
ಹಾಂ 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 ಎಷ್ಟಾಯ್ತಣ್ಣ ಎಲ್ಲ?
ಇದರಲ್ಲಿ ಎಲ್ಲ ಆನ್ ರೋಡ್. ಇದರಲ್ಲಿ ಫೋರ್ ಇಂಟು ಫೋರ್ ಮತ್ತು ಟೂ ವೀಲ್ ಡ್ರೈವ್ ಬರುತ್ತೆ, ಆರ್ ಡಬ್ಲ್ಯೂ ಡಿ. ಇದು ಬಂದ್ಬಿಟ್ಟು ಆರ್ ಡಬ್ಲ್ಯೂ ಡಿ ನಾನು ತೊಗೊಂಡಿರೋದು.
ಹಾಂ ಹಾಂ ಓಕೆ. ಎಷ್ಟಾಯ್ತಣ್ಣ?
ಆನ್ ರೋಡು ಹದಿನೈದು ಆಯಿತು.
ಹದಿನೈದು ಆಯಿತು.
ಇದರಲ್ಲಿ ಬೇಸ್ ಬರುತ್ತೆ, ಅದು ಹನ್ನೆರಡು ಲಕ್ಷ ಆಗುತ್ತೆ.
ಹಾಂ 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 ಹಾಂ
ಬಟ್ ಅದರಲ್ಲೆಲ್ಲ ನೀನು ಮತ್ತೆ ಆಫ್ಟರ್ ಮಾರ್ಕೆಟಲ್ಲಿ ಹಾಕ್ಸ್ಕೋಬೇಕು.
ಹ್ಞೂ ಹ್ಞೂ
ಆಫ್ಟರ್ ಮಾರ್ಕೆಟ್ ಹಾಕ್ಸಿದ್ರೆ ಅಲ್ಲೇ ಆಗುತ್ತೆ ಎಲ್ಲನೂ.
ಹ್ಞೂ ಮೈಲೇಜ್ ಅಣ್ಣ?
ಮೈಲೇಜು ಒಂದು ಹದಿನೇಳು ಹದಿನೆಂಟು.
ಹದಿನೇಳು ಹದಿನೆಂಟು ಬರುತ್ತೆ.
ಮುಂಚೆ ಏಯ್ಟಿ ಟೈರ್ ಬರ್ತಿತ್ತು ಇದರಲ್ಲಿ.
ಹಾಂ ಹಾಂ
ಏಯ್ಟಿ ಟೈರ್ ಅಂದರೆ ಆಫ್ ರೋಡ್ ಟೈರು.
ಹ್ಞೂ
ಈಗ ನವಂಬರ್ ಟ್ವೆಂಟೀನ್ತ್ ಮೇಲೆ ತೊಗೊಂಡ್ರವ್ರಿಗೆಲ್ಲ ಎಚ್ ಟಿ ಟೈರ್ ಬರ್ತಿದೆ.
ಹ್ಞೂ ಹ್ಞೂ
ಅದರಲ್ಲಿ ಸ್ವಲ್ಪ ಆಫ್ ಆಫ್ ರೋಡ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ.
ಎಲ್ಲಿಗೆ ಹೊರಟಿದ್ರಣ್ಣ ಈಗ? ಕಾರ್ ತಗೊಂಡಿದ್ದೀರ ಹೊಸದು?
ಈಗ ಚಿಕ್ಕಮಂಗ್ಳೂರು ಬಂದಿದ್ದೀವಿ.
ಹಾಂ,
ಇದು ಯಾವುದಿದು?
ಬಾಬಾ ಬಿಡ
Baba Budangiri.
Baba Budangiri.
ಇದೆಲ್ಲ ಇನ್ನೇನು
ಮತ್ತೆ ನೆಕ್ಸ್ಟು?
ನೆಕ್ಸ್ಟು ಮತ್ತೆ ಹೋಗ್ಬೇಕು ಕಡೂರು ಹೋಗಿ, ಕಡೂರು ಅಲ್ಲೋಗಿ ಇದು ಕುದುರೆಮುಖ.
ಹ್ಞೂ ಹ್ಞೂ ಕುದುರೆ ಮುಖ ಹೋಗೋಣ ಅಂತನಾ?
ಹ್ಞೂ ಇನ್ನು ಈ ಗಾಡಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಡೀಸೆಲ್ ಇಂಜನ್ನು ಮ್ಯಾನ್ವಲ್ಲು.
ಹಾಂ ಹಾಂ ಹಾಂ
ಇದರಲ್ಲಿ ಆಟೋಮೆಟಿಕ್ಕು ಬರುತ್ತೆ.
ಹ್ಞೂ
ಆಟೋಮೆಟಿಕಲ್ಲಿ ಪೆಟ್ರೋಲ್ ಬರುತ್ತೆ, ಡೀಸೆಲ್ ಬರಲ್ಲ.
ಹ್ಞೂ ಹ್ಞೂ
One point five diesel engine turbo.
ಹ್ಞೂ ಹೆಂಗಣ್ಣ ಓಡ್ಸಕ್ಕೆ ಹೆಂಗಣ್ಣ ಕಾರು?
ಓಡ್ಸೋಕೆ ಮಾತ್ರ ಒಳ್ಳೆ, ಹೈವೇನಾಗ ಮಾತ್ರ ಸಖತ್ತಾಗಿರುತ್ತೆ.
ಹಾಂ
ಬಟ್ ಮೇಯ್ನಾಗಿ ಏನು ಪ್ರಾಬ್ಲಮ್ ಅಂದರೆ ಇದ್ರಲ್ಲಿ ಹತ್ತೋದು ಇಳಿಯೋದು ಅಷ್ಟೇ.
ಹಾಂ
ಓಡಿಸೋದ್ರಲ್ಲಿ ಇದು ಸಸ್ಪೆನ್ಷನ್ದು ಸ್ವಲ್ಪ ಹಾರ್ಡ್ ಇರುತ್ತೆ.
ಓಕೆ.
ಫ್ರಂಟ್ ಬಂದ್ಬಿಟ್ಟು ಇಂಡಿಪೆಂಡೆಂಟು ಡಬಲ್ ವಿಶ್ ಬೋನ್ ಬರುತ್ತೆ.
ಹ್ಞೂ ಹಾಂ ಹಾಂ
ಮತ್ತು ಹಿಂದ್ಗಡೆ ಬಂದ್ಬಿಟ್ಟು ಆಕ್ಸೆಲ್ ಕಾಯಿಲ್ ಸ್ಪ್ರಿಂಗು.
ಹಾಂ
ಸೊ ಇದು ಏನಕ್ಕಂದ್ರೆ ಆಫ್ ರೋಡಿಗೆ ಚಂದ.
ಹಾಂ
ಬಟ್ ಸ್ವಲ್ಪ ಏನಾಗುತ್ತೆ ಅಂದರೆ ತುಣುಕುತ್ತೆ, ನೀರು ತುಣುಕ್ದಂಗೆ ಗಾಡಿ.
ಹಾಂ
ಅದೆಲ್ಲ ಇದೆಲ್ಲ ಆಫ್ ರೋಡಿಂಗ್ ಮಾಡಿರೋದಲ್ಲ, ಸೊ ಆ ಥರ ಸಸ್ಪೆನ್ಷನ್ ಬರುತ್ತೆ.
ಹ್ಞೂ
ಇಲ್ಲ ನಮಗೆ
ನೋಡಿ ಅಲ್ಲಿ.
ಹ್ಞೂ ಹ್ಞೂ
ತುಂಬ ಕಂಫರ್ಟ್ ಬೇಕು ಅಂತ ಅಂದರೆ, ಏನು ನಮಗೆ ಜಾಸ್ತಿ ಮೈನವಾಗಬಾರ್ದು ಆಫ್ ರೋಡಲ್ಲೂ ಅಂತ ಅಂದರೆ, ಇನ್ನು ಟಫ್ ಡಾಗು ಅವೆಲ್ಲ ಸಸ್ಪೆನ್ಷನ್ ಬರುತ್ತೆ, ಅವನ್ನ ಹಾಕ್ಸ್ಕೊಂಡ್ರೆ.
ಹಾಂ ಓ ಅಣ್ಣ, ಏನು ಕುದುರೆ ಬಂತಿಲ್ಲಿ? ಕುದುರೆ ಥರನೇ ಐತೆ ಕಾರು ಮಾತ್ರ.
ಹೌದು, ಇದು ಕುದುರೆನೆ, ಅದು ಕುದುರೆನೆ.
ಹಾಂ, ಇದೇನಲ್ವಾ ಕುದುರೆ?
ಹೌದು.
ಹಾಂ, ಅದೇ ಕುದುರೆ.
ಹ್ಞೂ ಕಾರ್ ತಗೊಂಡು ತಾರಲ್ಲಿ ಮಡಿಕೇರಿಗೆ ಹೋಗ್ಬೇಕು ಅಂತೇಳಿ ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ.
ಹ್ಞೂ, ಯಾಕೆ ಹೇಳಿ?
ಯಾಕೆ ಹೇಳಿ? ಬಿರಿಯಾನಿ ತಿನ್ಕೊಂಡು, ಬಾಬಾ ಬುಡನ್ಗಿರಿ ನೋಡ್ಕೊಂಡು, ಮುಳ್ಳಯ್ಯನಗಿರಿ ನೋಡ್ಕೊಂಡು, ಜರಿ ಫಾಲ್ಸ್ ನೋಡ್ಕೊಂಡು, ಸೀದಾ ಕಡೂರ್ಗೆ ಹೋಗಿ ಒಂದು ಹುಡುಗಿ ಬರ್ತಡೇ ಮಾಡಿ ನೆಕ್ಸ್ಟು ಕೆಮ್ಮಣ್ಣುಗುಂಡಿ ನೋಡೋಣ ಅಂತ.
ಹ್ಞೂ ಹ್ಞೂ ಹೌದು. ಅಲ್ಲ, ಅದು ಬಿಡಿ ಈಗ.
ಹಾಂ,
ಅದು ಬಿರಿಯಾನಿ ತಿಂದ್ರಲ್ಲ, ಹೆಂಗಿತ್ತು ಟೇಸ್ಟು?
ಬಿರಿಯಾನಿ ಬಿರಿಯಾನಿ ಚೆನ್ನಾಗಿತ್ತು ಬ್ರೋ.
ಹಾಂ.
ಚನ್ನರಾಯಪಟ್ಟಣ ಯಾವುದು ಪ್ರಮೋದ್ ಬಿರಿಯಾನಿಗಿಂತ ಬೆಳಗ್ಗೆ ಪ್ರಮೋದ್ ಬಿರಿಯಾನಿ ತಿಂದಿದ್ದು ಚನ್ನರಾಯಪಟ್ಟಣದಲ್ಲಿ, ಅದೇನಷ್ಟು ಚೆನ್ನಾಗಿರ್ಲಿಲ್ಲ.
ಹ್ಞೂ, ಚನ್ನರಾಯಪಟ್ಟಣದಲ್ಲಿ. ಹಾಂ. ಹ್ಞೂ
ಇಲ್ಲಿ ಚಿಕ್ಕಮಂಗ್ಳೂರಿಗೆ ಬಂದ ತಕ್ಷಣ ನೋಡ್ದು, ನೋಡಿದ ತಕ್ಷಣ ಗೂಗಲಲ್ಲೇ ನೋಡಿದ್ದು, ನಮ್ಗೇನು ಗೊತ್ತಿಲ್ಲ, ಯಾರು ಕೇಳಲಿಲ್ಲ ಹೇಳಿಲ್ಲ.
ಹ್ಞೂ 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 ಹ್ಞೂ
ನಾವು ಗೂಗಲಲ್ಲಿ ನೋಡಿ ಹೊಸದಂತೆ ಹಳ್ಳಿ ಏನು ಕಟ್ಟೆ ಬಿರಿಯಾನಿನಾ
ಹ್ಞೂ
ಹಾ,
ರಾಜುಬಾಯ್? ಕಟ್ಟೆ ಬಿರಿಯಾನಿನಾ?
ಬಿರಿಯಾನಿ ಕಟ್ಟೆ.
ಬಿರಿಯಾನಿ ಕಟ್ಟೆ.
ಬಿರಿಯಾನಿ ಕಟ್ಟೆ ಅಂತೇಳಿ ಯಾರಾದ್ರೂ ನೋ ಹೋಗೋರಿದ್ರೆ ಹೋಗ್ಬೋದು.
ಹಾಂ,
ಸ್ವಲ್ಪ ಪ್ರೈಸ್ ಜಾಸ್ತಿ ಅಷ್ಟೇನೆ,
ಬಟ್ ಚೆನ್ನಾಗಿದೆ.
ಹೌದು.
ಬಟ್ ಟೇಸ್ಟ್ಫುಲ್, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ.
ಮಸ್ತ್. ಹ್ಞೂ
ಮತ್ತೆ ಆ ಜನ ಕೂಡ ತುಂಬ ಬಾಣಿಕೆಯಿಂದ ಮಾತಾಡಿಸ್ತಾರೆ.
ಹ್ಞೂ
ಹಂಗಾಗಿ ಬಿರಿಯಾನಿ ಸೂಪರ್, ಎಕ್ಸ್ಟ್ರಾ ಡಿನರಿ ಅಂತಲೇ ಹೇಳ್ಬೋದು.
ಅಲ್ಲ, ಹೊಸದು ಅಂತ ಏನಾರು ಮಾತಾಡ್ಸಿದ್ರ ಆ ಥರ?
ಇರ್ಬೋದೇನೋ ಗೊತ್ತಿಲ್ಲ, ನೆಕ್ಸ್ಟ್ ಫೇಮಸ್ ಆದ್ಮೇಲೆ ಏನೋ ಎತ್ತ ಅಂತ ಗೊತ್ತಿಲ್ಲ.
ಹಾಂ, ಬಟ್ ಚೆನ್ನಾಗಿತ್ತು.
ಬಟ್ ಬಟ್ ಚೆನ್ನಾಗಿತ್ತು, ಚೆನ್ನಾಗಿ ಮಾತು. ಬೈ, ಈಗ ನಾವು ಚಿಕ್ಕಮಂಗ್ಳೂರು ಬಂದಿದ್ದೀವಿ. ಹೆಂಗ್ ಬಂದ ಚಿಕ್ಕಮಂಗ್ಳೂರ್ಗೆ? ಏನಕ್ಕೆ ಬಂದ ನಾವು ಚಿಕ್ಕಮಂಗ್ಳೂರ್ಗೆ ಬೈ?
ನಾವು ಅಂದ್ಕೊಂಡಿದ್ದೊಂದು, ಅದು ಆಗಿದ್ದೊಂದು.
ಹಾ, ಅದಕ್ಕೆಲ್ಲ ಕಾರಣಕರ್ತ ಇವರೇ,
ನಾವೇನೋ ನಮ್ಮ ಫ್ರೆಂಡ್ ಕೆಲ್ಸಕ್ಕೋಸ್ಕರ. ಹಾಂ,
ನಾನೇ
ಗೌತಮ್ ಬೈ.
ಮಡಿಕೇರಿಗೆ ಹೋಗ್ಬೇಕಾದವರು.
ಹೌದು.
ಚಿಕ್ಕಮಂಗ್ಳೂರಲ್ಲಿ ಇದೀವಿ.
ಈಗ ಸೀದಾ ಚಿಕ್ಕಮಂಗ್ಳೂರಿಗೆ ಬಂದ್ವಿ.
ಮಂಗಳೂರಿಗೆ ಬಂದಿದ್ದೀವಿ.
ಹ್ಮ್ ಏನ್ ಅನ್ನಿಸ್ತಿದೆ ಚಿಕ್ಕಮಗಳೂರು?
ಏನು ಏನು ಅಂತ ಹೇಳಕ್ಕಾಗ್ತಿಲ್ಲ ಫೀಲ್ ಅದು.
ಹ್ಮ್
ಬಟ್ ಫೀಲ್ ಅಂತೂ ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ
ಊಟ ಮಾಡಿದ್ವಲ್ಲ ಬೈ, ಊಟ ಹೆಂಗಿತ್ತು ಹೇಳಿ?
ಬ್ರೋ, ಫಸ್ಟು ಈ ಕಾರಲ್ಲಿ ಬಂದ್ರಲ್ಲ, ಆ ಫೀಲ್ ಹೇಳಿ ನಮಗೆ.
ಹಾಂ
ಆಮೇಲೆ
ಕಾರ್ ಅಂತೂ ಬಿಡಿ boss, car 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 ತಾರು
In three hundred meters, turn right onto Baba Budan Giri Road.
Car ತಾರು
ತಾರಲ್ಲಿ ಬಂದಿದ್ದೀವಿ. ತಾರಲ್ಲಿ ಬಂದ್ರೆ ಮಜಾ ಇರಲ್ವಾ?
ಫುಲ್ ಕಾರು ಬಾರು
ಕಾರು ಬಾರು ರಾತ್ರಿಗೆ ಹಾಕಂತೀವಿ
In one hundred fifty meters,
ಬೀರು.
ಬೀರು.
turn left onto Baba Budan Giri Road, Keetanahalli Estate Road.
ಮತ್ತೆ ಬಿರಿಯಾನಿ ಬಿರಿಯಾನಿ ಬಗ್ಗೆನೂ ಹೇಳಿ bro ಪಾಪ.
Turn right onto Baba Budan Giri Road.
ಹಳ್ಳಿ ಯಾವುದು ಹೇಳಿ?
ರಾಜು ಬೈ, ನಿಮ್ ಬಿರಿಯಾನಿ ಬಗ್ಗೆ ಹೇಳ್ಬೇಕು ನೀವು. ಅಲ್ಲಿ ಕೆಳಗಡೆ ಅಲ್ಲ, ಮೇಲ್ಗಡೆ
ಬಿರಿಯಾನಿ ಕೆಳಗಡ್ನಾಗ.
ಮೇಲ್ಗಡೆನಾ?
ಮೇಲ್ಗಡೆ.
ಆ, ಗಾಳಿಕೆರೆ ಅಲ್ಲ, ಮಾಣಿಕ್ಯದ.